Hi guys, welcome back. ಇವತ್ತು ಚಿಕ್ಕದೊಂದು ಆಲೂ ಮತ್ತು ಪಾಲಕ್ ಬಳಸಿ ಒಂದು ಚಿಕ್ಕದಾಗಿ ಗ್ರೇವಿ ಮಾಡೋಣ ಅಂತ ಹೊರಟಿದ್ದೀನಿ. ಮೊದಲನೇದಾಗಿ ಬೇಕಾಗಿರೋಂಥ ಐಟಮ್ಗಳನ್ನ ಜೋಡಿಸ್ಕೊಂಡಿದ್ದೀನಿ. ಮೊದಲನೇದಾಗಿ ತೊಗರಿಕಾಳು, ಈಗ ಸೀಸನ್ ಆಗಿರೋದ್ರಿಂದ ತೊಗರಿಕಾಳು ತಗೊಂಡಿದ್ದೀನಿ. ಆಲೂಗೆಡ್ಡೆ, ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪನ್ನ ತೊಳೆದು ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈ ಈರುಳ್ಳಿ, ಅಚ್ಕಾರದ ಪುಡಿ, ಇದು ಧನಿಯಾ ಪುಡಿ, ಕೊತ್ತಂಬರಿ, ಟೊಮೆಟೊ, ತೆಂಗಿನಕಾಯಿ ತುರಿ ಮತ್ತು ಉಪ್ಪು. ಓಕೆ ಫ್ರೆಂಡ್ಸ್, ಈಗ ಮಾಡೋಣ ಬನ್ನಿ. ಆಯಿಲ್ ಹಾಕೊಳ್ಳೋಣ. ಒಂದೆರಡರಿಂದ ಮೂರು ಚಮಚ ಆಯಿಲ್ ಹಾಕ್ಕೊಳ್ಳಿ. ನಾನಿದು ಚಿಕ್ಕದು ಸ್ಪೂನ್ ಆಗಿರೋದ್ರಿಂದ ನಾಲ್ಕು ಚಮಚ ಸಾಸಿವೆ, ಈರುಳ್ಳಿ, ಸಿಂಪಲ್ ಆಗಿರುತ್ತೆ. ಹೆಚ್ಚಾಗಿ ನಮ್ಮ ಮಸಾಲೆನ ಇದಕ್ಕೆ ಏನೂ ಕೂಡ ಆ್ಯಡ್ ಮಾಡೇ ಇಲ್ಲ ನಾನು. ಟೊಮೆಟೊ, ಉಪ್ಪು ಸೇರಿಸೋಣ. ಟೊಮೆಟೊ ಈರುಳ್ಳಿ ಬೇಗ ಬಾಡುತ್ತೆ. ಈಗ ಅಚ್ಕಾರದ ಪುಡಿ ಹಾಗೆ ಧನಿಯಾ ಪುಡಿ. ನೀವು ನಿಮ್ಮ ನಿಮ್ಮ ಕ್ವಾಲಿಟಿನ ನೋ ಕ್ವಾಂಟಿಟಿನ ನೋಡಿ ಹಾಕ್ಕೊಳ್ಳಿ. ಯಾಕಂದರೆ ನನಗೆ ಸ್ವಲ್ಪ ಬೇಕಾಗಿರೋ ಸ್ವಲ್ಪ ತಗೊಂಡಿದ್ದೀನಿ ನಾನು. ಈಗ ತೊಳೆದಿಟ್ಕೊಂಡಿರೋ ಅಂಥ ತೊಗರಿಕಾಳು, ಗಡ್ಡೆ ಬೇಕು ಅಂದರೆ ನೀರು ಸೇರಿಸ್ಕೊಳ್ಳಿ, ಗಟ್ಟಿಯಾಗಿದೆ ಅಂದರೆ ಏನೂ ಆಗಲ್ಲ. ನಾವು ತೊಳೆದಿಟ್ಕೊಂಡಿರೋ ಅಂಥ ಪಾಲಕ್ ಸೊಪ್ಪನ್ನ ಸೇರಿಸ್ತಿದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ. ಕಾಯಿ ತುರಿನ ಹಂಗೆ ಬೇಕಾದರೂ ಹಾಕ್ಬೋದು, ಇಲ್ಲ ನಾವು ಗ್ರೈಂಡ್ ಮಾಡಿ ರುಬ್ಬಿ ಹಾಕ್ತೀವಿ ಏನಾದ್ರು ಹಾಕ್ಬೋದು, ನಿಮ್ಮ ಚಾಯ್ಸು. ಕಾಯಿ ತುರಿ ಹಂಗೆ ಹಾಕಿದ್ರು ಚೆನ್ನಾಗಿರುತ್ತೆ, ರುಬ್ಬಿ ಹಾಕಿದ್ರು ಚೆನ್ನಾಗಿರುತ್ತೆ. ಕಾಯಿ ತುರಿ ಜೊತೆಗೆ ಒಂದು ಗೋಡಂಬಿ, ಒಂದು ಸ್ವಲ್ಪ ಗಸಗಸೆನ ಹಾಕಿ ರುಬ್ಬಿ ಹಾಕಿದ್ರೆ ಇನ್ನೂ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಹಾಗೆ ಹಾಕ್ತಾಯಿದ್ದೀನಿ.
ಈಗ ಕೊತ್ತಂಬರಿ ಲಾಸ್ಟಿಗೆ ಸಾಲ್ಟ್ ಹಾಕ್ತಾಯಿದ್ದೀನಿ. ನಾವು ಆಗಲೇ ಸ್ವಲ್ಪ ಈರುಳ್ಳಿ ಟೊಮೊಟೊ ಬಾಡಲಿ ಅಂತ ಸ್ವಲ್ಪ ಹಾಕ್ಕೊಂಡಿದ್ವಿ. ಸೊ ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ನನಗೆ ಇಷ್ಟು ಬೇಕು ಅನ್ನಿಸ್ತು, ನಾನು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಸೇರಿಸೋಣ. ಓಕೆ ಗೈಸ್, ತುಂಬಾ ಟೇಸ್ಟ್ ಆಗಿರುತ್ತೆ. ಬಟ್ ಯಾವುದೇ ರೀತಿ ಮಸಾಲೆನ ಆ್ಯಡ್ ಮಾಡೋದಿಲ್ಲ. ಸಿಂಪಲ್ ಆಗಿದ್ರು ಟೇಸ್ಟ್ ಆಗಿರುತ್ತೆ. ಇದಕ್ಕೆ ಚಪಾತಿ ಅಥವಾ ರೊಟ್ಟಿನ ಮಾಡ್ಕೊಳ್ಳಿ. ನಾನಿವತ್ತು ರೊಟ್ಟಿ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಇದನ್ನ ಮುಚ್ಚಳನ ಕ್ಲೋಸ್ ಮಾಡೋಣ. ಎರಡು ವಿಷಲ್ ಹಾಕಿಸ್ಕೊಳ್ಳಿ ಸಾಕು. ಗೈಸ್, ರಾತ್ರಿ ಅನ್ನ ಮಿಕ್ಕಿತ್ತು, ಸ್ವಲ್ಪ ಅದನ್ನು ರೊಟ್ಟಿಗೆ ಅಂತ ಬೇಯಿಸಿ ಹಾಕ್ಕೊತಾ ಇದ್ದೀನಿ. ಒಂದು ಅನ್ನ ಹಾಕಿ ಮಾಡಿದ್ರೆ ರೊಟ್ಟಿ ಕೂಡ ಸಾಫ್ಟಾಗಿ ಬರುತ್ತೆ. ಗೈಸ್, ಇದು ಆಗಿದೆ. ಈಗ ರೊಟ್ಟಿಗೆ ಮತ್ತು ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಇರೋ ಅಂಥ ಐಟಮ್ಗಳನ್ನ ಬಳಸಿರೋದು, ಯಾವುದೇ ರೀತಿ ನಾನು ಮಸಾಲೆನ ಸೇರಿಸಿಲ್ಲ. ಬಿಸಿ ಬಿಸಿ ರೊಟ್ಟಿ ಜೊತೆ ಗೈಸ್ ಹೇಗೆ ಅನ್ನಿಸ್ತಿದೆ ನೋಡಿ, ಕಮೆಂಟ್ ಮೂಲಕ ನನಗೆ ತಿಳಿಸಿ. ತುಂಬಾ ಚೆನ್ನಾಗಿರುತ್ತೆ.